ಟಾಯ್ಸು ಅಥವಾ ಬಟ್ಟೆಗಳು, ಅದು ಬ್ರಾಂಡ್ ಮಳಿಗೆಗಳಲ್ಲಿ ಫಿಕ್ಸ್ಡ್ ಇರುತ್ತೆ, ಬ್ರ್ಯಾಂಡ್ ಪ್ರಿಂಟೆಡ್ ಇರುತ್ತೆ. ಕೆಲವು ಕಡೆ ಇವರೇ ಬರೆದಿರ್ತಾರೆ ಆ ಟಾಯ್ಸ್ ಮೇಲೆ, ಟಾಯ್ ಬಾಕ್ಸ್ ಮೇಲೆಲ್ಲ. ಅದು ರೇಟ್ ಫಿಕ್ಸ್ ಮಾಡ್ತಾರೆ, ಒಂದು ಜಾಸ್ತಿ ನೂರು ರೂಪಾಯಿ ಬರೀತಾರೆ, ಕೊನೆ ಐವತ್ತು ರೂಪಾಯಿ ಕೊಡ್ತಾರೆ. ಅದು ಕೂಡ ಮೋಸ.
ನಿಜ ಅದು.
ಅಲ್ಲ, ಈಗ ಏನಾಗುತ್ತೆ?
ಅದೇನಾಗಿದೆ ಅಂದ್ರೆ, ಅದೇ ನಮ್ಗೆ ಯಾವಾಗ ಇವೆಲ್ಲ ಕಂಟ್ರೋಲ್ ಬರ್ತದೆ ಅಂತಂದ್ರೆ ನೀವು ವ್ಯಾಜ್ಯ ಹೂಡ್ಬೇಕು. ಅದರಿಂದ ಒಂದು ಕೋರ್ಟಿಂದ ಆದೇಶ ಬಂದ್ರೆ ನಿಮ್ಮ ಮುಖಾಂತರ ಪೇಪರ್ ಪಬ್ಲಿಷ್ ಆಗ್ತದೆ, ಎಷ್ಟೋ ಜನಕ್ಕೆ ಎಚ್ಚರಿಕೆ ಬರ್ತದೆ, ಇಂಥ ಕಡೆ ಹಿಂಗೆ ಆಗ್ತಾ ಇದೆ ಮೋಸ.
ಅಲ್ಲ, ನಾವು ಫಸ್ಟ್ ಇದನ್ನ ಸರ್ವಿಸ್ ಪ್ರೊವೈಡರ್ ಅಂತ ಇದೆಯಲ್ಲ, ಅದನ್ನ ಅರ್ಥ ಮಾಡ್ಕೋಬೇಕು. ಈಗ ಒಬ್ಬ ಎಳ್ನೀರು ಮಾರೋರು ಇರ್ತಾನೆ, ಒಂದು ಮೂವತ್ತೈದು ರೂಪಾಯಿ ಮಾರ್ತಿರ್ತೀವಿ, ಒಂದು ಐವತ್ತು ರೂಪಾಯಿ ಮಾರ್ತಿರ್ತೀವಿ ಎಳ್ನೀರು. ಇದಕ್ಕೆ ನಾವು ಬಿಲ್ ಕೇಳಕ್ಕಾಗಲ್ಲ. ಅವ್ನು ಸರ್ವಿಸ್ ಪ್ರೊವೈಡರ್ ಅಲ್ವೇ ಅಲ್ಲ. ಒಬ್ಬ ರೈತ ಬೆಳೆದಿದ್ದು ಬೆಳಿತಿರ್ತಾನೆ, ಮಾರ್ತಿರ್ತಾನಲ್ಲ, ಅಂಥದ್ದು ನಾವು ಅಂತ ಕಡೆ ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ. ಅದೇ ರೀತಿ ನೀವು ಹೇಳೋದು ಬೊಂಬೆ, ಈಗ ಚನ್ ಚನ್ನಪಟ್ಟಣಕ್ಕೆ ಹೋದ ಚನ್ ಆ ಚನ್ನಪಟ್ಟಣ ಗೊಂಬೆಗಳು ಅಂತ ಹೇಳ್ಬಿಟ್ಟು ಅವನ ಒಂದು ಬೋರ್ಡ್ ಹಾಕೊಂಡ್ ಮಾರ್ತಿರ್ತಾನೆ. ಹ್ಯಾಂಡ್ ಮೇಡ್ ಮಾಡ್ತಿರೋದು, ಅವ್ನು ಜಿ ಎಸ್ ಟಿ ಇರಲ್ಲ, ಏನಿರಲ್ಲ. ನೀವೊಮ್ಮೆ ಕೇಸ್ ಹಾಕೋದನ್ನು ನಾಳೆ ಬೆಳಿಗ್ಗೆ ಹುಡ್ಕೊಂಡು ಹೋದ್ರೆ ಸಿಗಲ್ಲ. ಅದಕ್ಕೆ ಸರ್ವಿಸ್ ಪ್ರೊವೈಡರ್ ಅಂತಂದ್ರೆ ಅವ್ನು ರಿಜಿಸ್ಟರ್ ಮಾಡಿರ್ಬೇಕು.
ಸರ್, ಈ ಮೆಜೆಸ್ಟಿಕ್ಕಲ್ಲಿ ಎಲ್ಲ ಹೈವೇಗಳಲ್ಲಿ, ಎಸ್ಪೆಷಲಿ ನೈಟ್ ಎಲ್ಲ retail ಶಾಪ್ಗಳಲ್ಲಿ ಎಮ್ ಆರ್ ಪಿಗಿಂತ ಜಾಸ್ತಿ ಇದಕ್ಕೆ ಅವ್ರು ಮಾರೋದು ಐಟಮ್ಸ್ ಎಲ್ಲ, ಬಿಸ್ಕಿಟು ಅದು ಇದು ಕೂಡ.
ಅದು ಮತ್ತೆ ಥಿಯೇಟ್ರಲ್ಲಿ ಸರ್, ಥಿಯೇಟ್ರ್ಗಳಲ್ಲಿ ಎಮ್ ಆರ್ ಪಿಗಿಂತ ಜಾಸ್ತಿ.
ಅಲ್ಲಿ ಥಿಯೇಟರ್ಗಳಲ್ಲಿ ಏನಾಗಿದೆ ಅಂದ್ರೆ, ಈ ಕೆಲವು ಒಂದು ಸರ್ವಿಸ್ ಪ್ರೊವೈಡ್ ಮಾಡ್ತಾರೆ. ಆ ನಿಮ್ಗೆ ಆ ಎಲ್ಲಿ ಯಾವ ಪ್ಲೇಸ್ ಅಲ್ಲಿ ಒಂದು ಪದಾರ್ಥ ಸಿಗೋದಿಲ್ಲ, ಆ ಪ್ಲೇಸ್ ಅಲ್ಲಿ ನಿಮ್ಗೆ ಈ ಪದಾರ್ಥ ಸಿಗ್ತಾ ಇದೆ ಅಂತಂದ್ರೆ ಆ ಸರ್ವಿಸ್ಗೆ ಚಾರ್ಜ್ ಮಾಡಿರ್ತಾರೆ. ಅದು ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸ್ ಆಗೋದಿಲ್ಲ. ಈಗ ಕೆಲವು ಬಾರ್ಗಳಿರ್ತವೆ, ಫಾರ್ ಎಕ್ಸಾಂಪಲ್ ಜಾಸ್ತಿ ಚಾರ್ಜಸ್ ಅಂದ್ರೆ ಅದೇನೆ. ಈಗ ನೀವು ಯಾವ್ದೋ ಒಂದು ಯು ಬಿ ಸಿಟಿಲಿರುವಂತ ಬಾರ್ಗೆ ಹೋದ್ರೆ ಆ bottle of beer is six twenty five, three thirty ಅದು. ಅದೇ ನೀವು ಕೆಳಗಡೆ ಬಂದು ಒಂದು ವೈನ್ ಶಾಪ್ ಪಕ್ಕದಲ್ಲಿರೋ ಬಾರ್ ತಗೊಂಡ್ರೆ ಅದೊಂದು ತ್ರೀ ತರ್ಟಿಗೆ ಒಂದು ಟೂ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಜಾಸ್ತಿ ಇರ್ಬೋದು ಅಥವಾ ಫಿಫ್ಟಿ ರುಪೀಸ್ ಜಾಸ್ತಿ ಮಾಡಿರ್ತಾರೆ. Why there is a difference ಅಂತ ಕೇಳ್ಬೋದು, ಯಾತಕ್ಕೆ ಆ ಥರ ಡಿಫರೆನ್ಸ್ ಮಾಡ್ತಾ ಇದ್ದಾರೆ ಅಂತ. ನಿಮಗೆ ಆ ಪ್ರಾಡಕ್ಟ್ ಇಲ್ಲಿ ತಗೊಳ್ಳೋದಕ್ಕೆ ಅವ್ರಿಗೆ ಪರ್ಮಿಷನ್ ಇದೆ, ಸೇಲ್ ಮಾಡೋದಕ್ಕೆ ನಿಮಗೆ ಟೇಬಲ್ ಕೊಟ್ಟು ಮತ್ತೆ ಒಂದು ಎ ಸಿ ರೂಮ್ ಎಲ್ಲ ಕೊಟ್ಟು ಆ ಸರ್ವಿಸ್ ಮಾಡ್ತಾರಲ್ಲ, ಅದಕ್ಕೆ ಚಾರ್ಜಸ್ ಸೇರಿಸಿ ಮಾಡಕ್ಕೆ ಸೇಲ್ಸ್ ಇದಿದೆ. ಅದೇ ಸಿ ಎಲ್ ಏನು ಲೈಸೆನ್ಸ್ ಕೊಟ್ಟಿರಲ್ಲ, C L seven, C L nine ಆ ಥರ. ಅದೆಲ್ಲ ಸೇವಾ ನ್ಯೂನ್ಯತೆ ಆಗೋದಿಲ್ಲ ಅಥವಾ ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸ್. ಇದು ಡಿಸೈಡೆಡ್, ಕೇಸ್ ಡಿಸೈಡೆಡ್ ಆಗಿದೆ.
ಅಂದ್ರೆ ಸಮ್ಟೈಮ್ ಏನಾಗುತ್ತೆ, ರೀಸನಬಲ್ ಕಂಡೀಷನ್ಸ್ ಇಂಪೋಸ್ ಮಾಡ್ಬೋದು.
ಬಟ್ ಅದಕ್ಕೆ ನಾನು ಹೇಳಿದ ಅದಲ್ಲದೆ ಇವರು ಸರ್ವಿಸ್ ಚಾರ್ಜಸ್ ಅಂತ ಹಾಕ್ತಾರಲ್ಲ, ಅದನ್ನು ಕೇಳೋಗಿಲ್ಲ ಅಂದ್ರು. ಅವ್ರು ಏನ್ ಪ್ರೈಸ್ ಫಿಕ್ಸ್ ಮಾಡಿದಾರೆ, ಈಗ ಒಂದು ಬಾಟಲ್ಗೆ ಆರ್ನೂರ ಇಪ್ಪತ್ತೈದು ರೂಪಾಯಿ ಅಂತ ಹೇಳಿ ಮೆನ್ಷನ್ ಮಾಡಿದ್ರೆ it included all, ಅವ್ರು ಏನ್ ಸರ್ವಿಸ್ ಕೊಡ್ತಾರೆ ಅದೆಲ್ಲ.
ಈಗ ಸಿನಿಮಾ ಮಾಲ್ಗಳಲ್ಲಿ, ಸಿನಿಮಾ ಮಾಲ್ಗೆ ಹೋಗ್ತೀರಾ ನೀವು, ಮಾಲ್ಗಳಿಗೆ ಹೋಗ್ತೀರಾ, ಅಲ್ಲಿ outside food is not allowed ಅಂತ ಹೇಳ್ತಾರೆ. ನೀವು ಏನೋ ತಗೋಬೇಕು ಅಂದ್ರೆ ಅಲ್ಲೇ ತಗೋಬೇಕು ಆ ಸಿನಿಮಾ ಮಾಲ್ಗಳಲ್ಲಿ. ಅಂದ್ರೆ ರೀಸನಬಲ್ ಕಂಡೀಷನ್ಸ್ ಕೆಲವು ಸಲ ಇಂಪೋಸ್ ಮಾಡ್ಬೋದು, ಅವ್ರಿಗೆ ಆ ಅಧಿಕಾರ ಇದೆ.
ಸರ್, ಈ ಆಯೋಗಕ್ಕೆ ಹೆಚ್ಚಿನ ಶಕ್ತಿ ಏನಾರ ಅಗತ್ಯ ಇದೆ ಅಂತ ಅಂದ್ರೆ, ಸಪರೇಟ್ ಆದ ಒಂದು ಸೆಟಪ್ ಬೇರೆ ಬೇರೆ, ಈಗ ಲ್ಯಾಬ್ ಹೊರಗಡೆ ಕೊಡ್ತೀರಾ ಬೇರೆಯವರಿಗೆ, ಅವರು ಇನ್ಫ್ರಾಸ್ಟ್ರಕ್ಚರ್.
ಇನ್ನು ಬೇರೆ ಏನು ಅಗತ್ಯ ಇದೆ ಅಂತ ಆಯೋಗ ಏನ್ ನಿರೀಕ್ಷೆ ಮಾಡ್ತಾರೆ?
ನಮ್ಮ ಆಯೋಗಕ್ಕೆ ನಮ್ಮ ಆಯೋಗಕ್ಕೆ ನಿರೀಕ್ಷೆ ತುಂಬಾ ಇದೆ ಸರ್.
ಹಾ, ನಿಮ್ಮ ಆಯೋಗ.
ಇದನ್ನ ಇಂಪ್ಲಿಮೆಂಟ್ ಮಾಡಬೇಕು ಅಂತಂದ್ರೆ ಈಗ ಏನಾಗ್ತದೆ ಅಂದ್ರೆ ಪೊಲೀಸ್ನವರಿಲ್ಲ. ಈಗ ಆರ್ಡರ್ ಆರ್ಡರ್ ಆಗುತ್ತೆ, ಒಂದು ಆರ್ಡರ್ ಡೆಲಿವರ್ಡ್ ಆಯ್ತು, ನಲವತ್ತೈದು ದಿವಸದಲ್ಲಿ ಇವರು ಕಂಪನ್ಸೇಷನ್ ಕೊಡಬೇಕು ಅಂತ ಅವಾರ್ಡ್ ಮಾಡಿದ್ದೀವಿ. ಇವ್ರು ಕೂಡ ತಪ್ಪಿಸ್ಕೊಂಡು ತಿರ್ಗಾಡ್ತಿರ್ತಾರೆ. ಈಗ ನಾನು ಹೋಗಿ ಹೇಳ್ಕೊಂಬರಕ್ಕಾಗಲ್ವಲ್ಲ, ಅದಕ್ಕೊಂದು ಪೊಲೀಸ್ ಸೆಕ್ಯೂರಿಟಿ ಬೇಕು. ಒಬ್ರು ಪೊಲೀಸ್ನವರೇ ಕೊಟ್ರೆ ನಾವು ವಾರಂಟ್ ಇಶ್ಯೂ ಮಾಡ್ತಾರೆ, ಹೋಗಿ ಅವ್ರು ಕರ್ಕೊಂಬರ್ತಾರೆ, ನಾವು ಜೈಲಿಗೆ ಕಳಿಸ್ಬೇಕು.
ಅವಶ್ಯಕತೆ ಇದೆ.
ಈ ಪೊಲೀಸ್ನವ್ರು ಈಗ ಏನ್ ಮಾಡ್ತಾರೆ, ನಾವು ಯಾವ್ದೋ ಸ್ಟೇಷನ್ ಕೊಡ್ತೀವಿ, ಅವರ ಪೊಲೀಸ್ನವರು ಅಲ್ಲಿಂದ ಅವರು ಏರೋ ತಾಟಿಗೆ ಬರೆದು ಬರೋಷ್ಟೊಳಗೆ ಈ ಡೇಟೇ ಮುಗ್ದೋಗಿರುತ್ತೆ. ನಮ್ಗೆ ವಾಪಸ್ಸು ನಾವು ಹೋದವ್ರ ಮನೆ ಹತ್ರ ಇರ್ಲಿಲ್ಲ, ಇಷ್ಟೇ ಬರ್ದಾಕ್ತಾರೆ. ನಮಗೆ ಆದ ಒಂದು ಪೊಲೀಸ್ನವ್ರನ್ನ ಡೆಪ್ಯೂಟ್ ಮಾಡಿದ್ರೆ ನಾವು ಕೇಳ್ಬೋದು, ಪೊಲೀಸ್ನವ್ರು ಏನ್ ಮಾಡ್ದಪ್ಪ ಇವತ್ತು, ಎಷ್ಟು ಎಕ್ಸಿಕ್ಯೂಟ್ ಮಾಡಿದೆ ಅಂತ ಕೇಳ್ಬೋದು. ಅಥವಾ ಸರ್ಕಾರದವರು ನಮಗೆ ಅವ್ರು ಬೇಲಿಫು, ಸಿ ಟಿ ಸಿ ಕೋರ್ಟಲ್ಲೆಲ್ಲ ಇರ್ತಾರಲ್ಲ, ಆ ಥರ ಬೇಲಿಫು ಪ್ರೊಸೆಸ್ ಸರ್ವರ್ಸ್ ಕೊಟ್ಟರೆ ನಾವು ಅವ್ರ ಮುಖಾಂತರವಾಗಿ ಎಕ್ಸಿಕ್ಯೂಟ್ ಮಾಡಿಸ್ತೀವಿ.
ಇನ್ಫ್ರಾಸ್ಟ್ರ ಇನ್ಫ್ರಾಸ್ಟ್ರಕ್ಚರ್ ಇನ್ನೂ ಅವಶ್ಯಕತೆ ಇದೆ ನಮ್ಗೆ.
ಇನ್ಫ್ರಾಸ್ಟ್ರಕ್ಚರ್ಸ್ ಮೇನ್ ಹ್ಯೂಮನ್ ಸೋರ್ಸಸ್ ಬೇಕಾದ್ರೆ ನಮ್ಗೆ ಅದಕ್ಕೆ ಅದು ಕೊಟ್ಟರೆ ಅಲ್ಲಿಗೆ ನಿಮ್ಮ ರಿಲೀಫ್ ಎಷ್ಟು ಬೇಗ ಸಿಗ್ತೋ ಪರಿಹಾರ ಅಷ್ಟು ಬೇಗ ಸಿಗುತ್ತೆ. ಇಲ್ಲಿ ಎಕ್ಸಿಕ್ಯೂಷನ್ಸ್ ಮಾಡೋದು ನಮಗೆ ಸ್ವಲ್ಪ ತೊಂದರೆ ಆಗ್ತದೆ.
ಬೇರೆ ಸೌಕರ್ಯ ಬೇರೆ ಇನ್ನೇನು ಅಗತ್ಯ ಇದೆ ಸರ್?
ಬೇರೆ ಸೌಕರ್ಯ ಎಲ್ಲ ಹೆಚ್ಚು ಕಮ್ಮಿ ಆಗ್ತಾ ಇದೆ. ಈಗ ಸೆಂಟ್ರಲ್ ಗೌರ್ಮೆಂಟ್ ನಮಗೆ ಫಂಡ್ ಕೊಡ್ತಿರೋದಲ್ಲ, ಕಂಪ್ಯೂಟರ್ಸ್ ಆಗಲಿ ಪ್ರತಿಯೊಂದು ಎಲ್ಲ ಅವರೇ ಕೊಡ್ತಿದ್ದಾರೆ, ಸೆಂಟ್ರಲ್ ಗೌರ್ಮೆಂಟ್ ಅವರೇ ಟೇಕ್ ಕೇರ್ ಮಾಡ್ತಿದ್ದಾರೆ. ಹಾಗಾಗಿ ಇಲ್ಲಿ ಬೇಕಾದ್ರೆ ನಮ್ಮ ರಾಜ್ಯ ಸರ್ಕಾರದಿಂದ ಇವೆರಡು ಬೇಕು ಅರ್ಜೆಂಟ್.
ಸರ್, ಕಮಿಷನಿಂದ ಅವಾರ್ಡ್ ಆಗುತ್ತಲ್ಲ, ಈಗ ಸರ್ವಿಸ್ ಪ್ರೊವೈಡರ್ ಅಬ್ಸ್ಕಂಡ್ ಆದ್ರೆ ಏನು ಸರ್ ಅದು? ಇಲ್ಲಿ ಅವಾರ್ಡ್ ಆಗಿರ್ತಾಗಲೇ ಅವ್ರಿಗೆ ಪರಿಹಾರ ಕೊಡಬೇಕು.
ಹಾಂ, ಅಬ್ಸ್ಕಾಂಡ್ ಆದರೆ ಸೇಮ್
ಹೌದು, ಈಗ ಅಬ್ಸ್ಕ್ಯಾಂಡ್ ಆದ್ರೆ ನಾವು ವಾರೆಂಟ್ ಇಶ್ಯೂ ಮಾಡಿರ್ತೀವಿ. At any point of time ಅವ್ರು, ಹಾ ಹೌದು, ಕಮಿಷನ್ ಇಂದಲೇ.
ಕಮಿಷನಿಂದ ಆಗೋದು ಅದು, ಕಮಿಷನಿಂದ ಆಗೋದು.
ಆಮೇಲೆ ಅವ್ರ ಪ್ರಾಪರ್ಟಿ ಅಟ್ಯಾಚ್ ಮಾಡುವಂತ ಅವಕಾಶಗಳಿರ್ತದೆ.
ಪ್ರಾಪರ್ಟಿ ಇದೆ, ಪ್ರಾಪರ್ಟಿ ಅಟ್ಯಾಚ್ ಮಾಡ್ತೀವಿ.
ಅದನ್ನು ಸೇಲ್ ಮಾಡ್ಬಿಟ್ಟು ನಿಮ್ಗೆ ಪರಿಹಾರ ಕೊಡುವಂತ ಅವಕಾಶ.
ಅವ್ರ
ಈಗ ಒಬ್ಬ ಪಾರ್ಟಿ ಮೇಲೆ ನಾವು ಒಂದು ಕಾಂಪನ್ಸೇಷನ್ ನಲ್ವತ್ತು ಲಕ್ಷ ಕೊಡಬೇಕು ಅಂತ ಆರ್ಡರ್ ಮಾಡಿರ್ತೀವಿ ಅನ್ಕೊಳ್ಳಿ. ಈಗ ಏನಾಗಿದೆ ಅಂದ್ರೆ ಬೆಂಗಳೂರಲ್ಲಿ ಅದೇ ರೀತಿ ಬಿಲ್ಡರ್ಸು, ಡೆವಲಪರ್ಸು ಅವ್ರ ಮೇಲೆ ಕೇಸಸ್ ಎಲ್ಲ ಸ್ವಲ್ಪ ಇದಾಗಿರೋದ್ರಿಂದ ಅವ್ರು ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾಗ ಅವ್ರದ್ದು ಯಾವ್ದಾದ್ರು ಒಂದು ಪ್ರಾಪರ್ಟಿ ಇದ್ರೆ ಅದನ್ನ ಸೇಲ್ ಮಾಡ್ಬಿಟ್ಟು ನಾವು ಅವ್ರ ಪರಿಹಾರ ಕೊಡುವಂತ ಅವಕಾಶ ಇದೆ.
ನಿಮಗೆ ಅದು ನಮ್ಮದು consumer ಟೋಲ್ ಫ್ರೀ ನಂಬರ್ ಕೊಡ್ತಾರೆ, ಮೆಸೇಜ್ ಟೋಲ್ ಫ್ರೀ ನಂಬರ್
ಮತ್ತೆ ಕಂಡು ಬಂದ್ರೆ ಅವ್ರನ್ನ ಅರೆಸ್ಟ್ ಮಾಡಿ ಜೈಲಲ್ಲಿ ಕಳ್ಸುವಂತ ಅವಕಾಶ ಇದೆ.
ಸರ್, ಇದು ಕೋರ್ಟಲ್ಲಿ ಪಾರ್ಟಿ ಇನ್ ಪರ್ಸನ್ ಆಗಿ ಕೇಸ್ ದಾಖಲು ಮಾಡಿದಾಗ ಅವರಿಗೆ ಅಂದ್ರೆ ಗೈಡ್ ಮಾಡಲಿಕ್ಕೆ ಏನಾದರೂ ಸರಿಯಾದ ರೀತಿಯಾದ ಮಾರ್ಗ ಮಾರ್ಗದರ್ಶನ ಸಿಗುತ್ತಾ?
ಹೌದಮ್ಮ, ಸಿಗುತ್ತೆ.
ಇದೆ. ಅಂದ್ರೆ ಪ್ರೈವೇಟ್ ಎನ್ ಜಿ ಒಗಳಿದ್ದಾರೆ, ಎನ್ ಜಿ ಒಗಳೆಲ್ಲ ಈಗ
ಏನಂತಂದ್ರೆ ಇಲ್ಲ, ಅದು ಏನಾಗಿದೆ ಅಂದ್ರೆ ಇಲ್ಲಿ ನಮ್ಮ ನ್ಯಾಯಾಲಯಗಳಲ್ಲಿ party in person other than advocate ಬಂದ್ರೆ ಅವ್ರಿಗೆ ಯಾವ ಜ್ಞಾನನೂ ಇಲ್ಲ ಅಂತಂದ್ರೆ ಯಾವುದೇ ಒಂತ ಒಂದು ಕಾನೂನು ಪರಿ ಆರ್ಟಿಕಲ್ಸ್ ಯಾವುದು ಫಾಲೋ ಮಾಡುವಂತ ಅವಕಾಶ ಇಲ್ಲ ನಮ್ಮಲ್ಲಿ. ನಮ್ಮಲ್ಲಿ ಸಿವಿಲ್ ನ್ಯಾಯಾಲಯದಲ್ಲಿ ಏನು ಪ್ರೊಸೀಜರ್ ಅಡಾಪ್ಟ್ ಮಾಡ್ಕೋತಾರೆ ಅದನ್ನ ನಾವು ಯಾವುದು ಅಡಾಪ್ಟ್ ಮಾಡ್ಕೊಳ್ಳೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಏನಂತಂದ್ರೆ ಎದುರುಗಡೆ ಪಾರ್ಟಿ ಮಾಡಿರ್ತಾರೆ, ಆ ಪಾರ್ಟಿ ಸತ್ತೋಗ್ತಾನೆ, ಅವನಿಗೆಲ್ಲ ಎಲ್ಲ ಲೀಗಲ್ ರೆಪ್ರೆಸೆಂಟೇಟಿವ್ ತರೋದಕ್ಕೆ ಸಿವಿಲ್ ಕೋರ್ಟ್ಗಳಲ್ಲಾದ್ರೆ ಒಂದು ಪ್ರಾವಿಷನ್ ಇದೆ, ಆರ್ಡರ್ ಒನ್ ರೂಲ್ ಟೆನ್ ಅಂತ ಹೇಳ್ಬಿಟ್ಟು ಆ ಅಪ್ಲಿಕೇಶನ್ ಹಾಕ್ಬಿಟ್ಟು ಅವ್ರನ್ನೆಲ್ಲ ತರಬೇಕು ಅಂತ ಹೇಳ್ಬಿಟ್ಟು ಇದೆ.
ಆದ್ರೆ ನಮ್ಮಲ್ಲಿ ಆ ಅಪ್ಲಿಕೇಶನ್ ನಾವು ಕೇಳೋದಿಲ್ಲ ಪಾರ್ಟಿ ಹತ್ರ. ನೀವು ಮೆಮೊ ಹಾಕಿದ್ರೆ ಸಾಕು. ಒಂದು ಮೆಮೊ ಹಾಕಿ ಇಂಥವ್ರು ಅವ್ರ ಲೀಗಲ್ ರೆಪ್ರೆಸೆಂಟೇಟಿವ್ ಇದ್ದಾರೆ ಅಂತ ಹೇಳಿದ್ರೆ ನಾವು ಅವರಿಗೆ ನೋಟಿಸ್ ಇಶ್ಯೂ ಮಾಡ್ತೀವಿ. ಸೊ ಸುಲಭವಾಗಿ ನಾವು ಕಾನೂನನ್ನ ಸುಲಭ ರೀತಿಯಲ್ಲಿ ಪಾರ್ಟಿ ಇನ್ ಪರ್ಸನ್ ಬಂದಿದ್ರೆ ಅವ್ರಿಗೆ ಅನುಕೂಲ ಆಗುವಂಗೆ ಮಾಡ್ತೀವಿ. ಅವ್ರು ಕೇಳುವಂತ ಅವಕಾಶ ಇದೆ, ಇಂತಿಂಥದ್ದು ಅಂತ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ. Even in the court we give assistance. ಹಾಗೆ ನಾವು ನಿಮ್ಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ನಾವು ಕಳ್ಸಕ್ಕಂತೂ ಆಗಲ್ಲ. ಅವ್ರಿಗೆಲ್ಲ ರೀತಿಯಾದಂಥ ಒಂದು ತರಬೇತಿ ತರನೇ ಆಗ್ತದೆ ಅವ್ರಿಗೆ. ಯಾಕಂದ್ರೆ ಬೇರೆ ಕೇಸ್ಗಳನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ.
ಸೊ ಪ್ರತಿಯೊಂದು ಪ್ರತಿಯೊಂದು ಜಿಲ್ಲೆನಲ್ಲೂ ಸಹ ಗ್ರಾಹಕರ ಮಾಹಿತಿ ಕೇಂದ್ರ ಅಂತ ಒಂದು ಎಲ್ಲಾ ಜಿಲ್ಲೆಯಲ್ಲೂ ಇದೆ.
ಪಾರ್ಟಿ ಇನ್ ಪರ್ಸನ್ ಬಂದಾಗ ಮೆಮೊ,
ನಮ್ಮ ಸರ್ಕಾರದವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ಕೆಲವು ಕಡೆ ಅವ್ರಿಗೆ ಬೇಕಾದ ಕಡೆ ಕೊಟ್ಕೊಂಡಿದ್ದಾರೆ. ಈಗ ಎಕ್ಸಾಂಪಲ್ ಚಿಕ್ಕಮಂಗ್ಳೂರಿನಲ್ಲಿ ಗ್ರಾ ಗ್ರಾಹಕರ ಮಾಹಿತಿ ಕೇಂದ್ರ ಅಂತ, ಜಿಲ್ಲಾ ಮಾಹಿತಿ ಗ್ರಾಹಕರ ಮಾಹಿತಿ ಕೇಂದ್ರ ಅಂತ, ಬಟ್ ಅದನ್ನ ತಗೊಂಡೋಗಿ ಕಡೂರ್ನಲ್ಲಿ ಕೊಟ್ಟಿದ್ದಾರೆ.
ಡಿ ಸಿ
ಕಡೂರ್ನಲ್ಲಿ ಜಿಲ್ಲಾ ಮಾಹಿತಿ ಕೇಂದ್ರ ಇದೆ ಗ್ರಾಹಕರ ಬಗ್ಗೆ ತಿಳ್ಕೊಳ್ಳೋಕೆ ಅಂತ ಕಡೂರ್ನಲ್ಲಿ ಇರೋರಿಗೆ ಗೊತ್ತಿಲ್ಲ. ಇದೊಂದು ಅದೊಂದು. ಮತ್ತೆ ನಾವು ನಮ್ಮಿದೆ ಅಂದ್ರೆ ಸರ್ಕಾರದವರು ಪ್ರತಿಯೊಂದು ಜಿಲ್ಲೆನಲ್ಲೂ ಒಂದು ಹೆಲ್ಪ್ ಡೆಸ್ಕ್ಟಾಪ್ ಓಪನ್ ಮಾಡಿ, ಮತ್ತೆ ಜಿಲ್ಲಾ ಮಾಹಿತಿ ಕೇಂದ್ರಗಳ ಬಗ್ಗೆ ಒಂದು ಪ್ರಚಾರ ಮಾಡಿ, ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಕೊಟ್ಟರೆ ಜನಗಳಿಗೆ ಅನುಕೂಲ ಆಗುತ್ತೆ. ಇದು ನಮ್ಮ
ಅಲ್ಲ, ಮಾಹಿತಿ ಕೇಂದ್ರ ಆಕ್ಚುಲಿ ತಮ್ಮ ಅಂಡರೇ ಬರ್ಬೇಕಲ್ಲ ಸರ್?
ಇಲ್ಲ ಸರ್, ಅದು ಕೌನ್ಸಿಲ್ ಅಲ್ಲಿ ಬರುತ್ತೆ. ಅಂದರೆ ಡೆಪ್ಟಿ ಕಮಿಷನರ್
ಅದು ಡಿ ಸಿಗಳಲ್ಲಿ ಕಂಟ್ರೋಲ್.
ಡಿ ಸಿ.
ಈಗ ನಮ್ಮಲ್ಲಿ ಗ್ರಾಹಕರ ಆಯೋಗ ಪರಿಹಾರ ಆಯೋಗ ಒಂದು ಮಾಡಿದ್ದಾರೆ, ಮತ್ತೆ ಕೌನ್ಸಿಲ್ ಅಂತ ಒಂದು ಮಾಡಿದ್ದಾರೆ.
ಡೆಪ್ಟಿ ಕಮಿಷನರ್ ಸಪ್ರೇಟ್ ಮಾಡಿದ್ದಾರೆ.
ಅದೊಂದು ಪ್ರಮೋಷನ್ ಆಫ್ ನಮ್ಮ ಅವೇರ್ನೆಸ್ಗೆ ಡಿ ಸಿ ಅವರಿಗೆ ಅವರು ವಹಿಸಿರ್ತಾರೆ. ಇದು ನಮ್ಮದು ಆಯೋಗ ಇತ್ಯರ್ಥ ಮಾಡೋದಕ್ಕೆ ಇತ್ಯರ್ಥ ಮಾಡೋಕ್ಕೆ ದೂರುಗಳನ್ನ ಇತ್ಯರ್ಥ ಮಾಡೋಕ್ಕೆ court quasi judicial quasi judicial court ಥರ ಮಾಡ್ತಾರೆ. ಪೂರ್ಣ ನ್ಯಾಯಾಲಯ ಅಲ್ಲ. ಹಾಗಾಗಿ ನಾನು ಹೇಳಿದ್ದು ಈ ಸುಲಭವಾಗಿ ನೀವು ನ್ಯಾಯ ತಗೊಳ್ಳುವಂಥ ಸಂಸ್ಥೆ ಆಗಿರ್ತದೆ. ನೇರ ಗ್ರಾಹಕ ಬರ್ಬೋದು, ಏನೂ ಗೊತ್ತಿಲ್ಲದ್ರು ಅವ್ರ ಮುಂದೆ ನಾವು ಅವೇರ್ನೆಸ್ ಕೊಡ್ತೀವಿ. ಅವ್ರ ಮುಖಾಂತರ ಕೇಳಿ ಕೂಲಂಕುಷವಾಗಿ ವಿಚಾರಣೆ ಮಾಡಿ ಅವ್ನಿಗೆ ಏನು ಅನುಕೂಲ ಆಗುತ್ತೆ. ಅದು ಸಿಂಪಲ್ ಲ್ಯಾಂಗ್ವೇಜ್ ಅಲ್ಲಿ, ಅಂದ್ರೆ ಯಾವುದು ಕಾಂಪ್ಲಿಕೇಶನ್ ಇರೋದಿಲ್ಲ, ಅರ್ಥ ಆಗದೆ ಇರುವಂಥ ಲ್ಯಾಂಗ್ವೇಜ್ ಇರೋದಿಲ್ಲ. ತುಂಬಾ ಸರಳವಾದ ಲ್ಯಾಂಗ್ವೇಜ್ ಅಲ್ಲಿ ಜಡ್ಜ್ಮೆಂಟ್.
ಸರಿ ಸರ್, ಈಗ ಒಂದೇ ತರದ ಕೇಸ್ಗಳು ಸಾಮಾನ್ಯ ಬರುತ್ತೆ, ನೀವು ಹೇಳಿದ್ರಿ ಮನೆಯದು, ಆಮೇಲೆ ಎಂ ಆರ್ ಪಿ ದರ. ಈ ಹೊಸ ನಿಮ್ದು ಇದರಲ್ಲಿ ಬೇರೆ ಏನಾದ್ರು ವಿಶೇಷ ಆಗಿ ಏನಾದ್ರು ಕೇಸ್ ಬಂದಿದೆಯಾ? ಅಂದ್ರೆ ಇದು ಇತ್ತೀಚೆಗೆ ಈಗ ಫ್ರೆಶ್ ಆಗಿ ಈ ತರದ್ ಇದೊಂದು ಹೊಸದು.
ವಿಶೇಷವಾಗಿರೋದು ಹೌದು, ಒಂದು ಈ ಒಂದು ಡಾಕ್ಟರ್ ವಿರುದ್ಧವಾಗಿ ಒಂದು ಬಂದಿತ್ತು. ಈ ಟುಬಾಕ್ಟಮಿ ಅಂತ ಒಂದು ಮಕ್ಕಳಲ್ಲಿ ಒಂದು ಆಪರೇಷನ್ ಮಾಡಿಸ್ಕೊಂತಾರಲ್ಲ, ಆ ಥರದ್ದು ಒಂದು ಕೇಸು. ಆ ಕೇಸಲ್ಲಿ ಏನಾಗುತ್ತೆ, ಅವಳು ಟುಬಾಕ್ಟಮಿ ಮಾಡಿಸ್ಕೊತಾಳೆ ಹೆಣ್ಮಗಳು. ಮಾಡಿಸ್ಕೊಂಡಾದ್ಮೇಲೆ ಪುನಃ ಪ್ರೆಗ್ನೆಂಟ್ ಆಗ್ತದೆ ಸಿಕ್ಸ್ ಮಂತ್ಸ್ ಆದ್ಮೇಲೆ. ಬಟ್ ಅವಳು ಅಬಾರ್ಷನ್ ಮಾಡಿಸ್ಕೊಳಕ್ ಹೋಗಲ್ಲ, ಮಗು ಡೆಲಿವರ್ಡ್ ಆಗುತ್ತೆ. ಮಗು ಡೆಲಿವರ್ಡ್ ಆದ್ಮೇಲೆ ಕಂಪ್ಲೇಂಟ್ ಆಗ್ತದೆ ಡಾಕ್ಟರ್ ಮೇಲೆ, ಏನಂತಂದ್ರೆ ಮೇಂಟೆನೆನ್ಸ್ ಕೊಡಬೇಕು, ಇದು ಅನ್ವಾಂಟೆಡ್ ಚೈಲ್ಡ್ ನನಗೆ, ಅನ್ವಾಂಟೆಡ್ ಚೈಲ್ಡ್ ಅಲ್ಲ, ಅನ್ವಾಂಟೆಡ್ ಚೈಲ್ಡ್ ನನಗೆ ಇದು.
ಅಲ್ಲ, ಒಳ್ಳೆ ಕೇಸ್.
ಹಾಗಾಗಿ ಈ ಮಗು ಮೇಜರ್ ಆಗೋವರೆಗೂ ಡಾಕ್ಟರ್ ಕಂಪನ್ಸೇಷನ್ ಕೊಡಬೇಕು ಅಂತ ಆಗ್ತಾರೆ. ಬಟ್ ಅದು ಎಲ್ಲಿವರೆಗೂ ಹೋಗುತ್ತೆ ಅಂದ್ರೆ ಅಪ್ ಟು ಸುಪ್ರೀಂ ಕೋರ್ಟ್ ಹೋಗುತ್ತೆ. ಸುಪ್ರೀಂ ಕೋರ್ಟ್ ಅಂತ ಇದು ಅನ್ವಾಂಟೆಡ್ ಚೈಲ್ಡ್ ಅಲ್ಲ, ನೀವು ಅನ್ವಾಂಟೆಡ್ ಚೈಲ್ಡ್ ಅಂತ ಇದು ಯಾರು ಗೊತ್ತಾಗಿದ್ದಿದ್ರೆ ಅವಾಗಲೂ ನೀನು ಅಬಾರ್ಷನ್ ಮಾಡಿಸ್ಕೋಗುತ್ತೆ, ನಿಂಗೆ ಅವಕಾಶ ಇತ್ತು. ಆದ್ರೆ ನೀನು ಚೈಲ್ಡ್ ಬೇಕು ಅಂತಾನೆ ತಗೊಂಡಿರೋದ್ರಿಂದ ಡಾಕ್ಟರ್ ರೆಸ್ಪಾನ್ಸಿಬಿಲಿಟಿ ತಗೊಳಲ್ಲ ಅಂತ ಹೇಳಿ ಡಿಸೈಡ್ ಮಾಡ್ತಾರೆ.
ಯಾವ ವರ್ಷದಲ್ಲಿ ಇದು?
ಈಗ ರೀಸೆಂಟ್ ಆಗಿ ಆಗಿರೋದು
ಮತ್ತೆ ಈ ಟ್ಯೂಬೆಕ್ಟಮಿ ಫೇಲ್ಯೂರ್ ಎಲ್ಲ ಡಾಕ್ಟರ್ ನೆಗ್ಲಿಜೆನ್ಸ್ ಇಲ್ಲ.
ಹ್ಮ್.
ಡಾಕ್ಟರ್ ನೆಗ್ಲಿಜೆನ್ಸ್ ಅಂತ ಯಾವಾಗ ಬರ್ತದೆ ಅಂತಂದ್ರೆ, ಒಂದೊಂದು ಕೇಸ್ಗಳಲ್ಲಿ ಈ ಸಿಸರ್ ಬಿಟ್ಬಿಡೋದು ಅಥವಾ ಯಾವುದೋ ಒಂದು ಸಿಸ ಆಪರೇಷನ್ ಆದ್ಮೇಲೆ ಹೊಲಿಗೆ ಹಾಕಿ ಕಾಟನ್ ಬಿಟ್ಬಿಡೋದು, ಅದರಿಂದ ಸಮಸ್ಯೆ ಆಗಿರೋದು, ಅಂತ ಕೇಸ್ಗಳಲ್ಲಿ ಮುಗಿಯುತ್ತೆ ಡಾಕ್ಟರ್ ನೆಗ್ಲಿಜೆನ್ಸ್ ಅಲ್ಲಿ.
ಆಪರೇಷನ್ ಆದ್ಮೇಲೆ ಅದನ್ನ ಕೊಟ್ಟಿದ್ರಲ್ಲ, ಚೇಂಜ್ ಮಾಡಿದ್ರಲ್ಲ, ಅದ್ರಲ್ಲಿ ಇದೆ ಕೇಸ್ ರೀಸೆಂಟ್ ಡಿಸೈಡ್ ಆಗಿರೋದು.
ಒಂದು ವೆಬ್ಸೈಟ್ ಇದೆ, ಕಾನ್ಫಾರ್ಮ್ ಅಂತ.
ಕಾನ್ಫರೆಂಟ್ ಕಾನ್ಫರೆಂಟ್
ಕಾನ್ಫೋನೆಂಟ್ ಅಲ್ಲಿ ನಿಮ್ಗೆ ಎಲ್ಲಾ ಜಿಲ್ಲೆಯ ಜಡ್ಜ್ಮೆಂಟ್ಸು ಸಿಗುತ್ತೆ.
ಇದು ಜಡ್ಜ್ಮೆಂಟ್ಸ್ ನೋಡ್ಬೋದು. ಈಗ ಕಾನ್ಫರೆಂಟ್ ಮತ್ತೆ ಈ ದಾಖಲೆ ಎರಡನ್ನು ಮರ್ಜ್ ಮಾಡಿ ಈಗ ಮಾರ್ಚ್ ಇಪ್ಪತ್ತರಿಂದ ಈ ಜಾಗೃತಿ ಅಂತ ಒಂದೇ ವೆಬ್ಸೈಟ್ ಸಿಗುತ್ತೆ. ಈಗ ಎರಡು ವೆಬ್ಸೈಟ್ ಇದೆ ನಮ್ಗೆ.
ಈ ಕಸ್ ಓದುಗರು ಅಥವಾ ನಮ್ಮ ಓದುಗರು ಕಂಪ್ಲೇಂಟ್ ಮಾಡ್ಬೇಕಂತಂದ್ರೆ ಈ ಜಾಗೃತಿಗೆ ವಿಸಿಟ್ ಮಾಡಬೇಕು.
ಮುಂದಕ್ಕೆ ಇನ್ನು ಮುಂದಕ್ಕೆ ಈಗ ಸದ್ಯಕ್ಕೆ ಈ ದಾಖಲೆ
ಈ
ಈ ದಾ
ಈ ದಾಖಲೆ
ದಾಖಲೆ ಅಂತ ಆನ್ಲೈನ್ ಅಲ್ಲೇ ಕೇಸಸ್ ರಿಜಿಸ್ಟರ್ ಮಾಡೋದು, ಎಲೆಕ್ಟ್ರಾನಿಕ್ ದಾಖಲೆ.
ರಿಜಿಸ್ಟರ್ ಮಾಡ್ಬೋದು. ಈ ದಾಖಲೆನಲ್ಲಿ ಪ್ರೆಸೆಂಟ್ ಮಾರ್ಚ್ ಇಪ್ಪತ್ತರ ನಂತರ ಈ ಜಾಗೃತಿ ಅಂತ ಒಂದೇ ವೆಬ್ಸೈಟ್ ಇರುತ್ತೆ. ಅಂದ್ರೆ ಈಗ ನಾವು ಕೇಸ್ ಸ್ಟೇಟಸ್ ನೋಡ್ಬೇಕು ಅಂತಂದ್ರೆ ಕಾನ್ಫರೆಂಟ್ ಹೋಗ್ಬೇಕು, ಮತ್ತೆ ಈ ಕೇಸ್ ಹಾಕ್ಬೇಕು ಅಂದ್ರೆ ಈ ದಾಖಲೆಗೆ ಹೋಗ್ಬೇಕು.
ಕಾನ್ಫೋನೆಟ್ಗೆ ಹೋಗ್ಬೇಕಾಗುತ್ತೆ.
ಈಗ ಎರಡನ್ನು ಮರ್ಜ್ ಮಾಡಿ
ಆ ಎರಡು ಪೋರ್ಟಲ್ ನ ಮರ್ಜ್ ಮಾಡಿ ಒಂದೇನೆ ಈ ಜಾಗೃತ್ ಅಂತ.
ಈ ಜಾಗೃತಿ ಅಂತ ಮಾಡ್ತಾರೆ.
ಅಲ್ಲಿ ನೀವು ಆನ್ಲೈನ್ ಕಂಪ್ಲೇಂಟು ಹಾಕ್ಬೋದು, ಬೇರೆ ಬೇರೆ ಕೇಸಸ್ ಡಿಸಿಷನ್ಸ್ ನೋಡ್ಬೋದು.
ಓಕೆ.
ರಾಷ್ಟ್ರೀಯ ನ್ಯಾಯಾಲಯದ್ದು ಮತ್ತೆ ಜಿಲ್ಲಾ ಇದ್ರದ್ದು ಮತ್ತೆ ರಾಜ್ಯದ್ದು.
ಕೇಸ್ ಸ್ಟೇಟಸ್ ಎಲ್ಲ ನಿಮ್ಗೆ ಈಸಿ ಅನ್ಸುತ್ತೆ.
ಈಗ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಅವರು ಅವ್ರು ಯಾವ್ದು ನಿಯರೆಸ್ಟ್ ಕೋರ್ಟ್ ಬರುತ್ತೆ ಅದು ಅದನ್ನು ಸೆಲೆಕ್ಟ್ ಮಾಡಿ ಅಪ್ಲೈ ಮಾಡ್ಬೋದಾ, ಹೇಗೆ?
ಹೌದು, ನೀವು ಎಲ್ಲಿ ಬೇಕಾದ್ರೂ ಹಾಕ್ಬೋದು ಸರ್. ನೀವು ಬೇಕಾದ್ರೆ ಇಲ್ಲಿಂದ ನೀವು ಪಂಜಾಬ್ನಲ್ಲಿ ಪರ್ಚೇಸ್ ಮಾಡಿದ್ರೆ ಇಲ್ಲಿ ಬಂದು ಹಾಕೋಬೋದು.
ಅಂದ್ರೆ ಕಂಪ್ಲೇನೆಂಟ್ ಎಲ್ಲಿ ವಾಸ ಇರ್ತಾನೆ ಅಲ್ಲಿ ಕೇಸ್ ಹಾಕ್ಬೋದು.
ಮೊದಲು ಟೂ ತೌಸಂಡ್ ನೈನ್ಟೀನ್ ಆಕ್ಟ್ ಬರೋಕ್ಕಿಂತ ಮುಂಚೆ ಬೇರೆ
ಮತ್ತೆ ವ್ಯಾಜ್ಯ ಎಲ್ಲಾಗಿರುತ್ತೆ ಅಲ್ಲೇ ಹಾಕೋಬೋದು. ಎರಡು ಆಪ್ಷನ್ ಇರ್ತದೆ. ಈಗ ಒಂದು ಇನ್ಶೂರೆನ್ಸ್ ಕ್ಲೈಮ್ ಮಾಡಕ್ಕೆ ಅಂತಂದ್ರೆ ನಿಮ್ಗೆ ಚೆನ್ನೈಯಲ್ಲೋ ಅಥವಾ ಮದ್ರಾಸಲ್ಲೋ ಆಕ್ಸಿಡೆಂಟ್ ಆಗುತ್ತೆ, ನೀವು ಬೆಂಗಳೂರು ರೆಸಿಡೆಂಟ್ ಆಗಿರ್ತೀರಿ. ಐದರ್ the court ನೀವು ಕ್ಲೈಮ್ ಮಾಡಕ್ಕೆ ಇಲ್ಲಾದ್ರೂ ಹಾಕ್ಬೋದು, ಅಲ್ಲಾದ್ರೂ.
ಹಾಕೋಬೋದು, ಅಲ್ಲಾರ ಹಾಕೋಬೋದು.